ಕಾರವಾರ ತಾಲೂಕು ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿ ಮಾಧವ್ ನಾಯ್ಕ್ ಅವರು ಎರಡನೇ ಬಾರಿಗೆ ಪುನರಾಯ್ಕೆಯಾದರು.
ನಗರದ ಅಜ್ವಿ ಓಶಿಯನ್ ಹೋಟೆಲ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಗುತ್ತಿಗೆದಾರರ ಸಂಘದ ಸಭೆಯಲ್ಲಿ 52 ಗುತ್ತಿಗೆದಾರರು ಹಾಜರಿದ್ದರು. ಈ ಎಲ್ಲಾ ಗುತ್ತಿಗೆದಾರರ ಸಮ್ಮುಖದಲ್ಲಿ ಪದಾಧಿಕಾರಿಗಳ ಆಯ್ಕೆಗೆ ಚರ್ಚೆ ನಡೆಯಿತು. ಈ ವೇಳೆ ಬಹುತೇಕ ಗುತ್ತಿಗೆದಾರರು ಮಾಧವ್ ನಾಯಕ್ ಅವರ ಪರವಾಗಿ ಮಾತನಾಡಿ ಅಧ್ಯಕ್ಷ ಹುದ್ದೆಗೆ ಅವರ ಹೆಸರನ್ನೇ ಸೂಚಿಸಿದರು. ಮಾಧವ್ ನಾಯಕ್ ಅವರು ಜಾತಿ ಪಕ್ಷ ಭೇದವಿಲ್ಲದೆ ಎಲ್ಲ ಗುತ್ತಿಗೆದಾರರನ್ನ ಒಗ್ಗೂಡಿಸಿ ಹೋರಾಟಗಳನ್ನು ಕೈಗೊಂಡು ಯಶಸ್ವಿಯಾಗಿಸಿದ್ದಾರೆ. ಸಂಘಟನಾತ್ಮಕವಾಗಿ ದೂರದೃಷ್ಟಿಯುಳ್ಳ ಅವರು ನಿಷ್ಪಕ್ಷಪಾತ ಹೋರಾಟಗಳನ್ನು ನಡೆಸಿ ರಾಜ್ಯ ಮಟ್ಟದಲ್ಲೂ ಗುರುತಿಸಿಕೊಂಡಿದ್ದಾರೆ. ಗುತ್ತಿಗೆದಾರರ ಸಮಸ್ಯೆಗಳನ್ನು ಅಧಿಕಾರಿಗಳ ಮುಂದಿಟ್ಟು ಪರಿಹಾರಕ್ಕೆ ಪ್ರಯತ್ನಿಸಿದ್ದಾರೆ. ಹೀಗಾಗಿ ಅವರೇ ಅಧ್ಯಕ್ಷರಾಗಿ ಮುಂದುವರಿದರೆ ಗುತ್ತಿಗೆದಾರರ ಏಳಿಗೆಗೆ ಅವರು ಇನ್ನಷ್ಟು ಶ್ರಮಿಸಲಿದ್ದಾರೆ ಎಂದು ಒಕ್ಕೊರಲಿನಿಂದ ಅವರ ಹೆಸರನ್ನ ಅಧ್ಯಕ್ಷ ಸ್ಥಾನಕ್ಕೆ ಅಂತಿಮಗೊಳಿಸಲಾಯಿತು. ಅಧ್ಯಕ್ಷರಾಗಿ ಮಾಧವ್ ನಾಯಕ್ ಅವರು ಆಯ್ಕೆಯಾದರೆ ಉಪಾಧ್ಯಕ್ಷರಾಗಿ ರವೀಂದ್ರ ಶಿರೋಡ್ಕರ್, ಸಂದೀಪ್ ಕೋಟಾರ್ಕರ್, ಕಾರ್ಯದರ್ಶಿಗಳಾಗಿ ಅನಿಲ್ ಕುಮಾರ್ ಮಾಳ್ಸೇಕರ್, ಜಂಟಿ ಕಾರ್ಯದರ್ಶಿಗಳಾಗಿ ಸಿದ್ಧಾರ್ಥ್ ಕೆ ನಾಯ್ಕ್, ಖಜಾಂಚಿಗಳಾಗಿ ಸತೀಶ್ ವಿ ನಾಯ್ಕ್, ಸಂಘಟನಾ ಕಾರ್ಯದರ್ಶಿಗಳಾಗಿ ದೀಪಕ್ ಕೆ ನಾಯ್ಕ್ ಅವರನ್ನು ಆಯ್ಕೆ ಮಾಡಲಾಯಿತು. ಕಾರ್ಯನಿರ್ವಾಹಕ ಮಂಡಳಿ ಸದಸ್ಯರು. ಸಂಘದ ಕಾರ್ಯನಿರ್ವಾಹಕ ಮಂಡಳಿಯ ಸದಸ್ಯರಾಗಿ ಉದಯ್ ವಿ ನಾಯ್ಕ್, ಅನಿಲ್ ಕುಮಾರ್ ಮಾಳ್ಸೇಕರ್, ವಿಜಯ್ ಬಿಳಿಯೆ, ಛತ್ರಪತಿ ಮಾಳ್ಸೇಕರ್, ರೋಹಿದಾಸ್ ಪುಟಾರ್ಕರ್, ರವೀಂದ್ರ ಶಿರೋಡ್ಕರ್, ಮಾಧವ್ ಬಿ ನಾಯಕ್, ಸಮೀರ್ ನಾಯ್ಕ್, ಸಂತೋಷ್ ಸೈಲ್, ಪ್ರಕಾಶ್ ಗುನಗಿ, ಮುರಳಿ ಗೋವೇಕರ್, ವಿಜಯ್ ದೇಸಾಯಿ, ಸತೀಶ್ V Naik, Chandan Malsekar, Deepak K Naik, Siddharth K Naik, Shubham Kalas, Ramanath Naik, Sandeep Kotarkar, Anand S Naik, Rajesh N Shet ಆಯ್ಕೆಯಾದರು. ಆಯ್ಕೆಯಾದ ಪದಾಧಿಕಾರಿಗಳು ಗುತ್ತಿಗೆದಾರರ ಅಭ್ಯುದಯಕ್ಕಾಗಿ ದುಡಿಯುವುದಾಗಿ ಭರವಸೆ ನೀಡಿದರು.
ಒಂದು ಪೇಮೆಂಟ್ ಒಂದು 2-3 ವರ್ಷದಿಂದ ಆಗಲೇ ಇದಾಗಿತ್ತು. ಅದನ್ನು ನಾವು ಹೋಗಿ ರಾಜ್ಯ ಮಟ್ಟದಲ್ಲಿ ಮಾತಾಡಿಕೊಂಡು ಆಮೇಲೆ ಪೇಮೆಂಟ್ ಸಹಿತ ಆಗಿದೆ. ಇವರು ನಮ್ಮ ಚಂದನ್ ಮಾಳ್ಸೇಕರ್ ಅಂಕೋಲಾದಿಂದ ಮೊನ್ನೆ ಟೆಂಡರ್ ಹಾಕಿದ್ರು. ಅವರಿಗೆ ಕನ್ವಿನ್ಸ್ ಮಾಡಿ ನಾವು ಅದನ್ನು ತೆಗೆಸಿ ಮತ್ತು ಮಾಡಿದ್ದೇವೆ. ಈಗ ಕಾನೂನು ಬದಲಾಗಿದೆ, ಯಾರು ಬಿಲೋ ಇದ್ದಾರೆ ಅವರಿಗೆ ಕೊಡಲೇಬೇಕಾಗಿತ್ತು ಈಗಿನ ಇದರಲ್ಲಿ. ಇಲ್ಲ ಮೊದಲೇ ಒಂದೊಂದು ಲೆಟರ್ ಕೊಟ್ಟು ಹಿಂತಗೊಳ್ಳುವಂಥದ್ದು ಇತ್ತು. ಭಾಳಷ್ಟು ನಮ್ಮ ಇವರು ನಮ್ಮ ಇವರು ಸಮಸ್ಯೆ ಇತ್ತು. ಅದ್ರ ಸಮಸ್ಯೆ ನಾವು ಎಷ್ಟು ಸಲ ನಮ್ಮ ಪ್ರಯತ್ನ ಏನಾಗಿದೆ ಅದು ಮಾಡಿದ್ದೇವೆ. ಪ್ರತಿಫಲ ಒಂದೊಂದು ಸಲ ಸಿಗ್ತದೆ, ಒಂದೊಂದು ಸಲ ಸಿಗೋದಿಲ್ಲ. ಹಾಗೆ ನಮ್ಮ ಸತೀಶ ಮತ್ತು ಈ ವಿನೋದ್ ಡಿ.ಕೆ. ನಾಯ್ಕ ಸಮಸ್ಯೆ ಇದೆ. ನನಗೆ ಭಾಳಷ್ಟು ಸಲ ನಮ್ಮ ಡಿ.ಕೆ. ನಾಯ್ಕರು ಪ್ರತಿಯೊಂದು ಇದಕ್ಕೂ ಸಹಿತ, ಮೀಟಿಂಗಿಗೂ ಸಹಿತ ನನಗೆ ಬೆಂಗಳೂರು ಬರಲಿಕ್ಕೆ ಅವರು.
Canara Plus News, Karwar.